ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ವೀಕ್ಷಕರೇ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗ್ರಹಚಾರ ಅಂತಕ್ಕಂಥದ್ದು ಮುಖ್ಯ. ಗ್ರಹಚಾರ ಹೇಳಿದಾಗೆ ಮನುಷ್ಯ ಕೇಳಲೇಬೇಕು. ಯಾಕೆಂದ್ರೆ ಮನುಷ್ಯ ಪಂಚಭೂತಗಳ ಅಧೀನ, ಪಂಚಭೂತಗಳು ನವಗ್ರಹಗಳ ಅಧೀನ, ನವಗ್ರಹಗಳು ದೇವತೆಗಳ ಅಧೀನ. ಅರ್ಥ ಮಾಡ್ಕೊಳ್ಳಿ. ಗ್ರಹಚಾರ ಅಂತಕ್ಕಂಥದ್ದು ಯಾರಪ್ಪನ ಮನೆ ಗಂಟಲ್ಲ, ಯಾರ ತಾತನ ಮನೆ ಗಂಟಲ್ಲ. ಮನುಷ್ಯ ನಿರ್ಣಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗ್ರಹಚಾರವನ್ನ ಬರ್ತಕ್ಕಂಥ ದೋಷಗಳಿಗೆ ಮಾತ್ರ ಪರಿಹಾರವನ್ನ, ಔಷಧಿಯನ್ನ, ಚಿಕಿತ್ಸೆಯನ್ನ ನಾವು ತಗೋಬಹುದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, 12 ರಾಶಿಯ ಫಲಾಫಲಗಳು ಹೇಗಿದೆ ಅಂತಕ್ಕಂಥದ್ದನ್ನು ನೋಡೋಣ. ಅದರಲ್ಲೂ ಈ ನವೆಂಬರ್ ತಿಂಗಳು ಹೇಗಿರ. ಇನ್ನು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರು, ಡಿಸೆಂಬರ್ 5ರ ತನಕ ಗುರುಬಲ ಚೆನ್ನಾಗಿದೆ. ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ವ್ಯವಹಾರಗಳು ನಡೀತಕ್ಕಂಥ ಒಂದು ಮಾಸವಾಗತ್ತೆ. ಆದರೆ ದಶಮ ಸ್ಥಾನದಲ್ಲಿ ಶನಿ, ಗುರುವಿನ ಕ್ಷೇತ್ರದಲ್ಲಿ ಶನಿ ಅಂತಕ್ಕಂಥವನಿದ್ದಾನೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆಯ ಕೆಲಸಗಳ ಕೈಗೆ ಸಿಗುತ್ತೆ ಮಿಥುನ ರಾಶಿಯವರಿಗೆ. ಹಣದ ಹೊಳೆ ಹರಿದು ಬರ್ತಕ್ಕಂಥ ಮಾಸವಾಗತ್ತೆ. ಅನುಕೂಲಗಳು ಪ್ರಾಪ್ತಿಯಾಗತ್ತೆ. ಭೂಮಿ ತಗೊಳ್ಳೋರು ಭೂಮಿ ತಗೋತಾರೆ, ಗೃಹಪ್ರವೇಶ ಮಾಡೋರು ಗೃಹಪ್ರವೇಶ ಮಾಡ್ತಾರೆ, ಲ್ಯಾಂಡ್ ತಗೊಳ್ಳೋರು ಲ್ಯಾಂಡ್ ತಗೋತಾರೆ. ಅನುಕೂಲಗಳು ಹೆಚ್ಚಾಗಿ ಕಂಡು ಬರುತ್ತೆ. ಅಷ್ಟೇ ಅನಾನುಕೂಲಗಳು ಕೂಡ ಇರುತ್ತೆ. ಹೆಲ್ತ್ ಅಪ್ಸೆಟ್ ಅಂತಕ್ಕಂಥದ್ದಾಗತ್ತೆ. ಶೀತ ಸಂಬಂಧವಾದ ರೋಗಗಳು ಶರೀರಕ್ಕೆ ಆವಾಹನೆಯಾಗ್ತಕ್ಕಂಥ ಒಂದು ಮಾಸವಾಗತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆರೋಗ್ಯ ಅಂತಕ್ಕಂಥದ್ದಿದ್ದರೆ ಏನು ಬೇಕಾದರೂ ಮಾಡ್ಬೋದು. ಜ್ವರ ಬಂದಾಗ ಮೃಷ್ಟಾನ್ನವನ್ನು ನಿಮ್ಮ ಮುಂದೆ ಇಟ್ಟರೆ ಊಟ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ನೀವು? ಹಾಗೆ ಮುಖ್ಯವಾಗಿ ಆರೋಗ್ಯ ಭಾಗ್ಯ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಈ ಮಾಸದಲ್ಲಿ ನಿಮಗೆ ಆರೋಗ್ಯ ಭಾಗ್ಯ ಸಂಪೂರ್ಣವಾಗಿ ಅನುಗ್ರಹವಾಗಬೇಕಾದರೆ ನಿಮ್ಮ ವಾಸಸ್ಥಾನದಿಂದ ಉತ್ತರ ಭಾಗ ಅಥವಾ ಪೂರ್ವ ಭಾಗದಲ್ಲಿ ಇರ್ತಕ್ಕಂಥ ಶಕ್ತಿ ದೇವತೆಯ ದೇವಾಲಯಕ್ಕೆ ಹೋಗಿ ಕುಂಕುಮಾರ್ಚನೆಯನ್ನ ಮಂಗಳವಾರ ಶುಕ್ರವಾರ ಕುಂಕುಮಾರ್ಚನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು ಬರುತ್ತೆ. ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು ಬಂದಾಗ ನಿಮ್ಮ ಜೀವನ ಅನುಕೂಲಗಳಾಗತ್ತೆ. ಇನ್ನೇನಾಗಬಹುದು? ನಾವು ಜ್ಯೋತಿಷ್ಯರು, ಚಿಂತನೆ ಇದೇ ರೀತಿ ಇರೋದು. ಏನಾಗಬಹುದು? ಶತ್ರು ಬಾಧೆಗಳು ಉತ್ಪತ್ತಿಯಾಗತ್ತೆ, ಎಚ್ಚರಿಕೆ ವಹಿಸಿ.
ಕುಜನ ಕ್ಷೇತ್ರದಲ್ಲಿ ಬುಧ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಪಾಪಗ್ರಹಗಳು ಒಟ್ಟಿಗೆ ಇದ್ದಾರೆ. ಇದರಿಂದ ನಾನಾ ರೀತಿಯ ಸಮಸ್ಯೆಗಳಾಗುತ್ತೆ. ಯಾರಿಗೆ? ಮಿಥುನ ರಾಶಿಯವರಿಗೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ವಾಹನವನ್ನು ಏಕಾಗ್ರತೆಯಿಂದ ಚಾಲನೆ ಮಾಡಿ. ಚಂಚಲತೆಯಲ್ಲಿ ಉದಾಸೀನದಿಂದ ನೀವೇ ಆಪತ್ತನ್ನು ತಂದುಕೊಳ್ತಕ್ಕಂಥ ಮಾಸವಾಗತ್ತೆ. ಆಪತ್ತು ಬಂದ ಮೇಲೆ, ತಂದುಕೊಂಡ ಮೇಲೆ ಏನೂ ಪರಿಹಾರ ಇಲ್ಲ. ಬರೋಕ್ಕಿಂತ ಮುಂಚೆ ಎಚ್ಚರಿಕೆಯನ್ನು ವಹಿಸ್ತಾ, ಮಳೆ ಬರೋಕ್ಕಿಂತ ಮುಂಚೆ ಕೊಡೆಯನ್ನು ಹಿಡ್ಕೋಬೇಕು. ಮಳೆ ಬಂದು ನೆಂದು ಒದ್ದೆ ಮುದ್ದೆಯಾದ ಮೇಲೆ ಕೊಡೆ ಹಿಡ್ಕೊಂಡ್ರೆ ಪ್ರಯೋಜನ ಏನು? ಎಚ್ಚರಿಕೆ ವಹಿಸಿ. ಈ ಮಾಸದಲ್ಲಿ ಪ್ರತಿ ಬುಧವಾರ ವಿಷ್ಣು ಆಲಯಕ್ಕೆ ಹೋಗಿ ಹೆಸರು ಬೇಳೆ ಕೋಸಂಬರಿಯನ್ನು ನೈವೇದ್ಯವನ್ನು ಕೊಟ್ಟು ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿನಿಯೋಗವನ್ನು ಮಾಡಿ ಅನುಕೂಲಗಳು ಪ್ರಾಪ್ತಿಯಾಗತ್ತೆ.